ಜನತೆಗೆ ಕೇಂದ್ರ ಸರ್ಕಾರದಿಂದ ನವರಾತ್ರಿಯ ಗಿಫ್ಟ್ ಸಿಗ್ತಾ ಇದೆ. ಇವತ್ತಿನಿಂದ ದೇಶದಾದ್ಯಂತ ಹೊಸ ಜಿಎಸ್ಟಿ ಸ್ಲ್ಯಾಬ್ಗಳು ಜಾರಿ ಆಗ್ತಾ ಇದ್ದಾವೆ. ಹೀಗಾಗಿ ಕೆಲವು ಅತ್ಯಗತ್ಯ ವಸ್ತುಗಳ ದರಗಳಲ್ಲಿ ಇಳಿಕೆ ಆಗ್ತಾ ಇದೆ. ನವರಾತ್ರಿ ಬೇರೆ, ಮುಂದೆ ಬರುವಂಥದ್ದು ದೀಪಾವಳಿ. ಈ ಸಂದರ್ಭದಲ್ಲಿ ಗ್ರಾಹಕರಿಗೆ, ಜನತೆಗೆ ಕೇಂದ್ರದಿಂದ ಸಿಗ್ತಾ ಇರುವಂಥ ಗಿಫ್ಟ್ ಇದು. ಹಲವು ಅಗತ್ಯ ವಸ್ತುಗಳ ದರಗಳಲ್ಲಿ ಇಳಿಕೆ ಆಗುತ್ತೆ. ಇವತ್ತಿನಿಂದಾನೇ ಅದು ಜಾರಿ. ಶೇಕಡ ಐದು ಮತ್ತು ಶೇಕಡ ಹದಿನೆಂಟರ ಸ್ಲ್ಯಾಬ್ ಅನ್ನ ಜಾರಿ ಮಾಡಲಾಗುತ್ತೆ. ಪ್ರತಿನಿತ್ಯವೂ ಕೂಡ ನೀವು ಬಳಸ್ತಾ ಇರುವಂತಹ ಅನೇಕ ವಸ್ತುಗಳಲ್ಲಿ ಇಲ್ಲಿವರೆಗೂ ಕೂಡ ವಸ್ತುಗಳ ದರ ಪ್ರತಿ ಬಾರಿಯೂ ಏರಿಕೆ ಆಗುತ್ತೆ ಅಂತ, ಗ್ರಾಹಕರ ಜೇಬಿಗೆ ಕತ್ರಿ ಬೀಳುತ್ತೆ ಅಂತ ಜನರು ತಲೆ ಮೇಲೆ ಕೈ ಹೊತ್ತು ಕೂರ್ತಾ ಇದ್ರು. ಆದರೆ ಈಗಿನ ಹೊಸ ಜಿ ಎಸ್ ಟಿ ಅಥವಾ ಜಿ ಎಸ್ ಟಿಯಲ್ಲಿ ಆದಂಥ ಕೆಲವೊಂದು ಸಡಲೀಕರಣ ಏನಿದೆ, ಇದರಿಂದಾಗಿ ಜನತೆಗೆ ಬಂಪರ್ ಗಿಫ್ಟ್ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಒಂದಷ್ಟು ಪೇಸ್ಟಿಂದ ಹಿಡಿದು ಆಟೋಮೊಬೈಲ್ಸ್ವರೆಗೂ ಕೂಡ ಒಂದಷ್ಟು ದರಗಳಲ್ಲಿ ಇಳಿಕೆ ಆಗ್ತಾ ಇದೆ. ಇದರಿಂದಾಗಿ nirmala sitharaman ಅವರು ಈ ಬಾರಿ ತೆಗೆದುಕೊಂಡಿರುವಂಥ ಈ ಒಂದು ನಿರ್ಧಾರ ಬಹಳ ಚೆನ್ನಾಗಿದೆ ಅನ್ನುವಂಥ ಒಂದಷ್ಟು ಪ್ರಶಂಸೆ ವ್ಯಕ್ತವಾಗ್ತಾ ಇದೆ. ಕಾರಣ, ಪ್ರತಿ ಬಾರಿಯೂ ಕೂಡ ಕೇಂದ್ರ ಸರ್ಕಾರ ಗ್ರಾಹಕರಿಗಾಗಿ ಏನ್ ಮಾಡ್ತು, ಜಿ ಎಸ್ ಟಿ ಕಟ್ತಾ ಇರುವಂಥ ಜನತೆಗೆ ಏನ್ ಮಾಡ್ತು ಅನ್ನುವಂಥ ಪ್ರಶ್ನೆ ರೈಸ್ ಆಗ್ತಾನೆ ಇತ್ತು. ಎಷ್ಟೇ ಬಜೆಟ್ಗಳು ಮಂಡನೆ ಆದ್ರೂ ಕೂಡ ಜನರಿಗೆ ಕೈಗೆಟುಕುವ ದರದಲ್ಲಿ ಅತ್ಯಗತ್ಯ ವಸ್ತುಗಳು ಸಿಗ್ತಾ ಇಲ್ಲ ಅನ್ನುವಂಥ ಆರೋಪಗಳಿದ್ದೇ ಇತ್ತು. ಜನರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾನೆ ಇದ್ರು. ಪ್ರತಿ ಬಾರಿ ಪೆಟ್ರೋಲ್ ದರ ಏರಿಕೆ ಆಗ್ತಾ ಇತ್ತು, ದಿನನಿತ್ಯದ ವಸ್ತುಗಳ ದರ ಏರಿಕೆ ಆಗ್ತಾ ಇತ್ತು. ತರಕಾರಿ ಇರ್ಬೋದು, ದಿನನಿತ್ಯ ಬಳಸುವಂಥ ದಿನಸಿ ವಸ್ತುಗಳು ಮತ್ತೆ ಅಡುಗೆ ಎಣ್ಣೆ, ಪ್ರತಿಯೊಂದು ದರ ಏರಿಕೆ ಆಗ್ತಾನೆ ಇತ್ತು. ಪ್ರತಿ ಬಾರಿ ದರ ಏರಿಕೆ ಆದಾಗ್ಲೂ ಜನರದ್ದು ಇದೇ ಒಂದು ಗೋಳಾಗ್ಬಿಟ್ಟಿತ್ತು, ಯಾಕೆ ಈ ರೀತಿ ಆಗುತ್ತೆ ಅಂತ. ಸದ್ಯ ಈ ಜಿ ಎಸ್ ಟಿ ಇಲ್ಲಿ ಒಂದಷ್ಟು ಸಡ್.